ಒಬ್ಬ ಪ್ರಾಣಿ ಸುಖ. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ತುಂಬ ಒಂದು Bad news ಆಯಿತಾ, ತುಂಬ ಭಾರಿ ಬೇಜಾರದ ಸಂಗತಿ ಅಂತ. ಇವತ್ತು ಬೆಳಿಗ್ಗಿನಿಂದ ನಾನು ಫುಲ್ ಪುಡೇರಿ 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 ಎಡಿಟಿಂಗ್ ಎಲ್ಲ ಮಾಡಿದ್ದು. ಎಲ್ಲಿ ನಾನು ನನಗೆ ಗೊತ್ತಾಗುವಾಗ ತುಂಬ ಲೇಟಾಗಿದೆ. ನಾನು ನಾಯಿಯನ್ನು ನಮ್ಮ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗಿ ಆಗಿದೆ, ಗಿಡಗಳಿಗೆ ನೀರು ಹಾಕಿ ಆಗಿದೆ, ಎಲ್ಲ ಆಗಿದೆ ಆಯಿತಾ. ಆಚೆ ಈಚೆ ಆಗಿದೆ, ಹಾಗೆಲ್ಲ ಮಾಡಬೇಡ, ಹೆಲ್ತ್ ಹಾಳಾಗ್ತದೆ, ಹಾಗಿದ್ರೆ ಇದು ವ್ಲಾಗಿಂಗ್ಗೆ ಬೇಡ ಅಂತ ಹೇಳಿ ನನಗೆ ಬೈತಾ ಇರ್ತಾರೆ. ಅದಕ್ಕೆ ಶುಭ ಸುಪ್ರಭಾತಂ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ಎಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತೇನೆ. ಇವನ ಕೆಲಸ ನೋಡಿ ಫ್ರೆಂಡ್ಸ್. ಸುಖ ತಿರ್ಗ ಸುಖ ಸುಖ ಮಾಡು ಸುಖ. ಒಬ್ಬ ಪ್ರಾಣಿ ಸುಖ ಸುಖ. ನೋಡಿ ಇವನ ಕುತ್ತಿಗೆ ಅಡಿಯೆಲ್ಲ ನೋಡಿ, ನಾನು ಅವನಿಗೆ ಯಾಕೆ ಬೈಯುವುದು ನೋಡಿ, ನಿಮಗೆ ಗೊತ್ತಾಗ್ತದೆ. ಇಡೀ ಅವನ ಸ್ಕಿನ್ನೆಲ್ಲ ನೋಡಿ ಹೇಗೆ ಎಲ್ಲ ಆಗಿದೆ ನೋಡಿ ಅಂತೆ. ಒಂಥರ ಪಸೆ ಪಸೆ ಬಂದ ಹಾಗೆ ಆಗುದು ಅಂತ. ನಿನ್ನೆ ಅದಕ್ಕೆ ಲೋಷನ್ ಎಲ್ಲ ಹಚ್ಚಿದ್ದೇನೆ, ನಿನ್ನೆ ರಾತ್ರಿಯೇ ಹಚ್ಚಿದ್ದೇನೆ ನಾನು. ಅವನ ಹೊಟ್ಟೆ ಅಡಿಯೆಲ್ಲ ತುರಿಸ್ತಾ ಇದ್ದ ಮಂಗಣ್ಣ. ಅವನಿಗೆ ಎಂತ ಗೊತ್ತು, ನಾವು ನಾನ್ ವೆಜ್ ತಿನ್ನೋದಿಲ್ಲ ಅಲ್ಲ, ಅವನಿಗೆ ಬೋನ್ ಎಲ್ಲ ಬೇಕು, ಹಲ್ಲು ತುರಿಸ್ತದೆ ಕಾಣ್ತದೆ. ಅದಕ್ಕೆ ನೋಡಿ ಇಂಥದ್ದೆಲ್ಲ ಇಟ್ಕೊಂಡು ಬರುದು. ನಿನ್ನೆ ರಾತ್ರಿ ಸಹ ಹಾಗೆ ಅವನು ಒಂದು ದೊಡ್ಡ ಮರದ ತುಂಡು ಇಟ್ಕೊಂಡು ಬಂದು ಬಾಯ ಒಳಗೆ ತುಂಬಿಸಿಕೊಂಡಿದ್ದಾನೆ ನೋಡಿ. ನೋಡಿ ಅವ ತಿನ್ನುವುದು ನೋಡಿ. ಅದನ್ನೀಗ ನುಂಗುದೆ ಅಂತ, ಮೊದಲೆಲ್ಲ ನುಂಗಿಕೊಂಡಿರ್ಲಿಲ್ಲ ಅವ, ಬಿಸಾಡ್ತಾ ಇದ್ದ. ಆದರೆ ಜಗ್ದು ಜಗ್ದು ಹೊರಗೆ ಬಿಡ್ತಾ ಇದ್ದ. ಈಗ ನೋಡಿ ಅಂತೆ. ಫ್ರೆಂಡ್ಸ್, ಇವತ್ತಿನ ಒಂದು ವೆದರ್ ನೋಡಿ, ಸ್ಮೋಕಿ ಸ್ಮೋಕಿ. ಯಾದವ ಕುಲ ಮುರಳಿ ವಾದನ ವಿನೋದ ಮೋಹನಕರ ತ್ಯಾಗರಾಜ ವಂದನೀಯ ಸಾಮಜ ವರ. ಚಂಬು ಬಲೆ ಭೀಮಣ್ಣ.
The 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 ನಿ ಸ ನಿ ದ ನಿ ದ ನಿ ದ ಮ ಗ ಮ ಗ ಸ ಗ ಮ ಮ ದ ನಿ ಸ ಗ ಮ ದ ನಿ ಸ ಮ ದ ನಿ ಸ ಗ ಮ ದ ನಿ ಸ ಗ ಗ ಮ ದ ನಿ ಸ ದ ನಿ ಸ ನಿ ಸ ನಿ ಗ ನಿ ಸ ಗ ಸ ನಿ ಸ ಗ ಸ ನಿ ಸ ಗ ಸ. ಆ ಪದ್ಯ ಉಂಟು ಬಲ. ಸಾ ನಿ ದ ನಿ ದ ಮ ದ ಮ ಗ ಮ ಗ ಸ ಸ ಗ ಮ ದ ನಿ ಸ. ಕಿಟು ಈ ಒಂಜಿ ಆಡಿಯನ್ಸ್ ಅವ ಪದ್ಯ ಕೇಳರೆ. ಆ ಇಲ್ಲ ಇಲ್ಲ ನಾ ಬಲ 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 ಚಿನ್ನು ಚಿನ್ನು ಬಲ ಪದ್ಯ ಮಾಡ್ಕ ಬಲ ಮೂರು ಕೂತೋಣು ಬಲ ಕೂತೋಣ ಮಾಡು ಕೂತೊಳ್ಳೆ ಸುಲ ಅಮ್ಮ ಕೂತೊಂದು ಅಮ್ಮನ ಗಿಟ್ಟ ಬೋಡ. ಹಾಂ ಈ ಎಂಕ್ಲ ಗಿಟ್ಟ ಬರ್ರದಿ ಆಡಿಯನ್ಸ್ ಅವಳು ಬಲ ಚಿನ್ನು ಅಮ್ಮನ ಅವಳು ಕೂತೋಣು ಕೂತೋಣ ಅವಳು ಅವಳೆ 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 ಅಂಚ ಅಂಚ ಬಲ ಕಚೇರಿ ಅಂಪುಗ ಅಮ್ಮ ಸುಲ ರಾತ್ರಿ ಇಡೀ ಕೆಲಸ ಅಂಪೋಳು ಪಾಪ ದೇವರಂಚಿ ಪುಚ್ಚೆಯನ್ನು ಕಿಟ್ಟು ಇಡವಲ್ಲ ಅಮ್ಮ ಎಂಚಿ ಬಲನ ಕಾಡು ಕೂತೊಂಬಲ ಕಿಟ್ಟು ಕಿಟ್ಟು ಓ ಕಿಟ್ಟಬ್ಬೆ ಬಲ ಶೇಳೆ ಅಂಪುಕ ಬಲ ಕಿಟ್ಟು ಓ ಕಿಟ್ಟು ಬಲ್ಲ ಇಂಚಿ ಬಲ್ಲ ಸುಬ್ಬಿ ಏ ಪೊಲ್ಲು ಸುಬ್ಬಿ ಇಂಚಿ ಬಲ್ಲ ಕಿಟ್ಟು ಅಕ್ಕ ಇಡ ಬಲ ಬಲ ಎನ್ನ ಗಿಟ್ಟ ಬಲ ಎನ್ನ ಗಿಟ್ಟ ಬಲ ಬಲ ಬಲ್ಲ ಎನ್ನ ಸುಂದರಿ ಪುಟ್ಟಕ್ಕ ಅಂದಪ್ಪ ಈಯೇ ಈಯೇ ಸುಂದರಿ ಏ ಸುಂದರಿ.
ಹ್ಞೂ ನಮ್ಮ ಬೆಕ್ಕುಗಳೊಂದು ಕತೆ ನೋಡಿ ಇಲ್ಲಿ. ಎಲ್ಲ ತಿಂದು ಉಂಡು ಎಲ್ಲ ಆಯಿತು, ನನಗೆ ಬೇಕಾದಷ್ಟು ಉಪದ್ರ ಮಾಡಿ ಸಾಯಿತು. ಈ ಮ್ಯಾಟನ್ನು ನೋಡಿ ಆಡಿ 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 ಹೇಗೆ ಮಾಡಿ ಹಾಕಿದ್ದಾರೆ ಅಂದರೆ ತಾಯಿ ಮಕ್ಕಳು. ಈಗ ಸ್ನಾನ ಮಾಡೋದು ಮೂರು ಜನ ಒಟ್ಟಿಗೆ. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ತುಂಬ ಒಂದು Bad news ಆಯಿತಾ, ತುಂಬ ಭಾರಿ ಬೇಜಾರದ ಸಂಗತಿ ಅಂತ. ಇವತ್ತು ಬೆಳಿಗ್ಗಿನಿಂದ ನಾನು ಫುಲ್ ಪುಡೇರಿ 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 ಎಡಿಟಿಂಗ್ ಎಲ್ಲ ಮಾಡಿದ್ದು. ಬೇಗ ಅಂದರೆ ಎಂತಾಯ್ತು ಹೇಳಿದರೆ, ನಿನ್ನೆ ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಅದು ವೀಡಿಯೋ ಫಂಕ್ಷನ್ ವೀಡಿಯೋ ಎಲ್ಲ ನಾವು ಡೈಲಿ ವ್ಲಾಗ್ಸ್ನ ಹಾಗೆ ಫಾಸ್ಟ್ ಇದು ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ ಎಡಿಟಿಂಗ್ ಎಲ್ಲ. ಸೊ ಸ್ವಲ್ಪ ಟೈಮ್ ತಗೊಳ್ತದೆ ಅಂತ ಹೇಳಿ ಮತ್ತು ನಾನು ಹಾಗೆ ಅದನ್ನು ಪೆಂಡಿಂಗ್ ಇಟ್ಟು ಇವತ್ತು ಬೆಳಿಗ್ಗೆ ಮಾಡುವಂತ ಇದು ಡಿಸೈಡ್ ಮಾಡಿದ್ದೆ. ಹಾಗೆ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ಬೇಗ ಬೇಗ ಕೆಲಸ ಎಲ್ಲ ಮಾಡಿ, ನನ್ನ ಕುಕ್ಕಿಂಗ್ ಎಲ್ಲ ಮಾಡಿ ಎಲ್ಲ ಆಗಿ ಎಡಿಟಿಂಗ್ಗೆ ಕೂತ್ಕೊಂಡೆ. ಕೂತ್ಕೊಂಡಾದ್ಮೇಲೆ ಇದು ಅದು ಮಾಡ್ತಾನೆ ಇದ್ದೆ ಆಯಿತಾ. ಮತ್ತು ಸ್ವಲ್ಪ ಹೊತ್ತಾಗುವಾಗ ನೋಡ್ತೇನೆ ನಾನು ಒಂದು ಕಿವಿದ್ದೇ ಇಲ್ಲ ಅಂತ. ಸ್ಟಡ್ ನಾನು ನಿನ್ನೆ ಹಾಕಿದೆ ಅಲ್ಲ, ಅದು ಇಲ್ಲವೇ ಇಲ್ಲ. ಇಡೀ ಮನೆಯಲ್ಲಿ ಎಲ್ಲಿ ಹುಡುಕಿದ್ರೆ ಸಹ ಕಿವಿದ್ದಿಲ್ಲ ಮಾರ್ರೆ. ಹಾಗೆ ಇಡೀ ದಿವಸ ನಂದು ಅದೇ ಆಯಿತು ಅಂತ. ಕಿವಿದು ಎಲ್ಲಿ ಎಂತ ಗೊತ್ತುಂಟ, ನಿನ್ನೆ ಫಂಕ್ಷನ್ಗೆ ಅಂತ ಹಾಕಿದ್ದು ಇದು ನೋಡಿ ಅಂತೆ, ಈ ಟೈಪ್ ಇದು. ಇದು ಎಂತ ರೂಬಿ ಎಮರ್ ಎಮರಾಲ್ಡ್ ರೂಬಿ ಅಂತ ಹೇಳ್ತಾರಲ್ಲ, ಅಂದರೆ ಒರಿಜಿನಲ್ ಅಲ್ಲ ಇದು, ಆದರೆ ಸಹ ಇದಕ್ಕೆ ಇದು ಬರ್ತದೆ. ಮತ್ತು ಅದು ಆ್ಯಕ್ಚುಲಿ ಒಂದು ಸೆಟ್ ಆಯಿತಾ, ಇದು ಹೀಗೆ ಈ ಥರದ್ದು ಸೆಟ್ ಬರೋದು. ಈಗ ಅದೆಂತಾಗಿದೆ ಹೇಳಿದರೆ, ನಾನು ಇದನ್ನು ಮಾತ್ರ ಇಟ್ಟಿದ್ದೆ, ಇದನ್ನು ಇಟ್ಟಿರಲಿಲ್ಲ. ಸೊ ಅದೆಂತಾಗಿದೆ, ಅದರದ್ದು ಬ್ಯಾಕ್ ಸೈಡ್ ತಿರ್ಗಣೆ ಉಂಟಲ್ಲ, ಅದು ಲೂಸಾಗಿ ಎಷ್ಟು ಹೊತ್ತಿಗೆ ಬಿದ್ದು, ನಾನು ಯಾವಾಗಲೂ ಉಂಟಲ್ಲ ಬಂದ ಕೂಡಲೇ ಇಡೀ ಕಿವಿದೆಲ್ಲ ತೆಗೆದಿಡ್ತೇನೆ ನಾನು. ಯಾವುದು ಸಹ ಫಂಕ್ಷನ್ ವೇರ್ ನಾನು ಹಾಕ್ಕೊಳ್ದಿಲ್ಲ. ಈಗ ನೋಡಿ ಕೈಯಲ್ಲಿ ಬಳೆಸೆಲ್ಲ ಎಲ್ಲ ನಿನ್ನೆ ತೆಗೆದಿದ್ದೆ, ಬಟ್ ಕಿವಿದೊಂದು ಯಾಕೆ ನಾನು ತೆಗಿಲಿಲ್ಲ ಅಂತ ನನಗೆ ಗೊತ್ತಿಲ್ಲ, ಅದು ಹಾಗೆ ಇತ್ತು. ನಾನು ಎಂಥದ್ದು ಹೀಗೆ ನೋಡ್ತೇನೆ, ಕಿವಿದಿಲ್ಲ, ಒಂದು ಕಿವಿಯಲ್ಲಿ ಉಂಟು ಅಂತ. ಅದು ಅಂದರೆ ಅದರ ಹಿಂದೆದು ಇದು ತಿರ್ಗಣೆ, ಅದು ರೆಡಿಮೇಡ್ ಇದು ಒಂದು ಉಲ್ಟಾ ಅಲ್ಲ ತಿರುಗುದು, ಆ್ಯಂಟಿ ಕ್ಲಾಕ್ ವೈಸ್ ಅಲ್ಲ ಅದು. ನಾವು ಆಚೆ ಈಚೆ ಅಂತ ಮಾಡಿ ಹಾಕಿ ಆಗುವಾಗ ಅದು ಲೂಸ್ ಆಗುದಂತೆ ಅದರ ಥ್ರೆಡ್, ಹಾಗೆ ಅದು ಬಿದ್ದು ಹೋಗಿದೆ ಅಂತ. ಹಾಗೆ ಒಂದು ಭಾರಿ ಬೇಜಾರ ಸಂಗತಿ ಹೇಳಿದರೆ ನನಗೆ ಇವತ್ತು ನನ್ನ ರೂಬಿ ಎಮರಾಲ್ಡ್ ಅದು ಇಮಿಟೇಷನ್ ಆದರೆ ಸಹ ಉಂಟಲ್ಲ, ಇದು ಚಿನ್ನವೇ, ಇಮಿಟೇಷನ್ ಅಲ್ಲ ಇದು. ಅಂದರೆ ರೂಬಿ ಎಮರಾಲ್ಡ್ ಉಂಟಲ್ಲ ಇದರಲ್ಲಿ ಇರೋದು, ಅದು ಒರಿಜಿನಲ್ ಅಲ್ಲ ಅಂತ. ಸೊ ಅದೊಂದು ಮಿಸ್ ಆಗಿ ಹೋಗಿ ಸಿಗಲೇ ಇಲ್ಲ ಹುಡುಕಿ ಹುಡುಕಿ. ಈಗ ನಾನು ಹರಕೆ ಎಲ್ಲ ಹೇಳಿದ್ದೇನೆ ನೋಡು, ನಾನದು ಮೊನ್ನೆ ವಿಡಿಯೋದಲ್ಲಿ ಹೇಳಿದೆ ಅಲ್ಲ, ನನಗೆ ಮತ್ತು ದೇವರಿಗೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇದೆ, ಅದಕ್ಕೆ ದೇವರು ಪರೀಕ್ಷೆ ಮಾಡೋದು ಅಂತ. ಇವಳು ಹರಕೆ ಹೇಳ್ತಾಳೆ ಇಲ್ವೋ ಅಂತ. ಅಯ್ಯೋ ನನಗೆ ಎಷ್ಟು ಆಗ್ತದೆ ಗೊತ್ತಾ, ಈಗಿನ ರೇಟಲ್ಲಿ ಖಾಲಿ ನಾನು ಇಷ್ಟನ್ನು ಮಾಡಲಿಕ್ಕೆ ಹೋದರೆ ನನಗೆ ಒಂದು ಐದಾರು ಸಾವಿರ ಜಾಸ್ತಿ ಆಗ್ಬೋದಾ ಅಂತ, ಒಂದು ಗ್ರಾಮಲ್ಲೆಲ್ಲ ಇದು ಆಗ್ಬೋದಾ ಎಂತ ಗೊತ್ತಿಲ್ಲ. ಇದು ನನ್ನ ಮಗನ ಉಪನಯನದ ಟೈಮಲ್ಲಿ ನಾನು ಮಾಡಿಸಿದ್ದು, ನಾನಾಗ ಜಾಬಿಗೆ ಹೋಗ್ತಾ ಇದ್ದೆ, ಇದು ಮತ್ತು ಒಂದು ನೆಕ್ಲೆಸ್ ನಾನೇ ಮಾಡಿಸಿದ್ದು ಗೊತ್ತುಂಟಾ. ನನಗೆ ಎಷ್ಟು ಆಸೆಯಿಂದ ನಾನದು ಮಾಡಿಸಿದ್ದೆ ಅಂತ ಹೇಳಿದರೆ ಈಗ ಭಾರಿ ಬೇಜಾರಾಗ್ತಾ ಉಂಟು ಅಂತ. ಶೇ ಎಲ್ಲಿ ನಾನು ನನಗೆ ಗೊತ್ತಾಗುವಾಗ ತುಂಬ ಲೇಟಾಗಿದೆ. ನಾನು ನಾಯಿಯನ್ನು ನಮ್ಮ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗಿ ಆಗಿದೆ, ಗಿಡಗಳಿಗೆ ನೀರು ಹಾಕಿ ಆಗಿದೆ, ಎಲ್ಲ ಆಗಿದೆ ಆಯಿತಾ. ಮಾತ್ರ ನಾನು ಇಲ್ಲಿಯೇ ಕೂತ್ಕೊಂಡಿದ್ದೆ ಅಂತ, ಇದೇ ಪ್ಲೇಸಲ್ಲಿ ಕೂತ್ಕೊಂಡಿದ್ದೆ, ಎಡಿಟಿಂಗೇ ಮಾಡ್ತಾ ಇದ್ದೆ ಅಲ್ಲ ಇಡೀ ದಿವಸ ನಾನು. ನನ್ನ ಇದೆಲ್ಲ ಅಡುಗೆ ಕೆಲಸ ಎಲ್ಲ ಆದಮೇಲೆ ಬಂದು ಎಡಿಟಿಂಗೇ ಕೂತದ್ದು. ಅದರ ನಂತರ ನಾನು ಸ್ವಲ್ಪ ಹಸುಗಳ ಹತ್ರ ಹೋದೆ, ಸ್ವಲ್ಪ ನಾಯಿ ನಾಯಿ ಹತ್ರ ಹೋದೆ, ಗೂಡಲ್ಲಿದ್ದಲ್ಲ ಹಾಗೆ ಅವನನ್ನು ಮಾತಾಡಿಸ್ಲಿಕ್ಕೆ ಅಂತ ಹೋದೆ. ಮತ್ತು ನಾನು ಸಂಜೆದು ಕೆಲಸ ಮಾಡಲಿಕ್ಕೆ ಹೋದದ್ದು, ಅಷ್ಟಾಗುವಾಗ ಇಲ್ಲ ಅಂತ. ಒಮ್ಮೆ ಸಿಕ್ಕಿದರೆ ಸಾಕು ನನಗೆ ಅದೇ ಬೇಜಾರಾಗೋದು. ಇಷ್ಟೆಲ್ಲ ಮಾಡಿ ಇಷ್ಟು ಖುಷಿಯಲ್ಲಿ ಎಲ್ಲ ದಿನ ತೆಗೆದು ನಾನು ಕಿವಿದಿಲ್ಲ ಹೇಳುವಾಗ ಎಂತ ಅಂತ. ಇನ್ನು ರೋಡಲ್ಲಿ ಎಲ್ಲ ಬಿದ್ದಿದೆ ಅದು ಸಿಗ್ಲಿಕ್ಕೆ ಉಂಟಾ ನಮಗೆ? ಅಂದರೆ ನಾನೀಗ ಎಂತ ಹೇಳಿದರೆ ಅವನ ಬಂಡಿಯನ್ನು ಸಹ ಹಾಗೆ ಸೈಡಲ್ಲಿ ಕರ್ಕೊಂಡು ಹೋಗುದಿಲ್ಲ ನಾನು, ಆದಷ್ಟು ಡಾಮರ್ ರೋಡಲ್ಲೇ ಹೋಗುದು. ಅಂದರೆ ಅವ ಆಚೆ ಈಚೆ ಸಿಕ್ಕಿದಲ್ಲಿ ತಿಂತಾನಲ್ಲ, ಅದಕ್ಕೆ ಅದರ ಇದರ ಮೇಲೆ ಏನಾದರೂ ಗಾಡಿ ಹೋದರೆ ಹೋಯ್ತಲ್ಲ. ಸೊ ಹಾಗೆ ಭಾರಿ ಬೇಜಾರಾಗ್ತಾ ಉಂಟು ಅಂತ. ಧರ್ಮಕ್ಕೆ ಒಂದು ಐದಾರು ಸಾವಿರದ ಪೆಟ್ಟಲ್ಲ, ಈಗ ಅದನ್ನು ನನಗೆ ಹಾಕ್ಲಿಕ್ಕೆ ಆಗ್ತದೆ. ಮತ್ತು ಇದೇ ಟೈಪಲ್ಲಿ ಸೇಮ್ ಮಾಡಿ ಕೊಡ್ ಕೊಡ್ಲಿಕ್ಕೆ ಆಗುದಿಲ್ಲ. ಇದೇ ಟೈಪಿನ ಕಲರೆಲ್ಲ ಅಷ್ಟು ಸುಲಭದಲ್ಲಿ ಸಿಗುದು ಕೂಡ ಇಲ್ಲ. ಅವರು ಹೇಳ್ತಾರೆ ನೀವು ಫುಲ್ ಇದನ್ನೇ ಕೊಡಿ, ಇದರ ಬದಲು ಪುನಃ ಹೊಸ್ತು ತೆಕ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟಾಗುವ ನಮಗೆ ತುಂಬ ಲಾಸ್ ಆಗ್ತದೆ. ಅದು ವೇಸ್ಟೇಜ್, ತೇಮನೆಲ್ಲ ಕೊಟ್ಟಿರ್ತೇವಲ್ಲ ಅದಕ್ಕೆ ವ್ಯಾಲ್ಯೂ ಇಲ್ಲ, ಈ ಸ್ಟೋನಿಗೆ ವ್ಯಾಲ್ಯೂ ಇಲ್ಲ, ಬರೇ ಚಿನ್ನಕ್ಕೆ ಮಾತ್ರ ವ್ಯಾಲ್ಯೂ. ಇದರಲ್ಲೆಲ್ಲ ತೆಗೆದು ಎಷ್ಟು ಚಿನ್ನ ಉಂಟು ಅಂತ ನೋಡ್ತಾರೆ. ಮತ್ತು ಅವರದ್ದೇ ಶಾಪ್ ಇದ್ದಾದರೆ ಅವರು ಈಗಿನ ಪ್ಯೂರಿಟಿಗೆ ಎಷ್ಟು ರೇಟ್ ಸಿಗ್ತದೆ ಅಷ್ಟು ಕೊಡ್ತಾರೆ. ಅಂದರೆ ಫುಲ್ ರೇಟ್ ರೇಟ್ ಪ್ಯೂ ಫುಲ್ಲೇ ಕೊಡ್ತಾರೆ ಪ್ಯೂರಿಟಿಗೆ ಸರಿಯಾಗಿ. ಬಟ್ ಅದು ನಾವು ಇದಕ್ಕೆ ಸ್ಟೋನಿಗೆ ಹಣ ಕೊಟ್ಟಿರ್ತೇವೆ, ತೇಮನ್ ಕೊಟ್ಟಿರ್ತೇವೆ, ಮೇಕಿಂಗ್ ಚಾರ್ಜ್ ಕೊಟ್ಟಿರ್ತೇವೆ, ಜಿ ಎಸ್ ಟಿ ಕೊಟ್ಟಿರ್ತೇವೆ, ಅದೆಲ್ಲ ಹೋಗ್ತದೆ. ಸಾಧಾರಣ ನಾವು ಒಂದು ಗೋಲ್ಡು ಎಕ್ಸ್ಚೇಂಜ್ ಅಂತ ಮಾಡಲಿಕ್ಕೆ ಹೋದರೆ ಉಂಟಲ್ಲ, ನಮಗೆ ಒಂದು ಓಡಿಗೆಯಾ ಇದನ್ನು ಅದು ಬೆಕ್ಕು ಕಚ್ಚುದು ಒಂದು ಐವತ್ತು ಅರವತ್ತು ಸಾವಿರ ನಮಗೆ ಇದು ಎಂತ ಐವತ್ತು ಅರವತ್ತು ಸಾವಿರ ಅಲ್ಲ, ಒಂದು ಪರ್ಸೆಂಟೇಜ್ ತಗೊಂಡ್ರೆ ನಮಗೊಂದು ಮೂವತ್ತು ಪರ್ಸೆಂಟ್ ನಮಗೆ ಲಾಸ್ ಬರ್ತದೆ. ಅದರಲ್ಲಿ ಮಿನಿಮಮ್ ಅಂದರೆ ಒಂದು ಇಪ್ಪತ್ತು ಪರ್ಸೆಂಟ್ ಗ್ಯಾರಂಟಿ ಬರ್ತದೆ. ಹಾಗೆ ಈಗ ಎಂತ ಅಂತ ಭಾರಿ ಬೇಜಾರಾಗಿದೆ. ಎಲ್ಲಿಗೆ ಹರಕೆ ಹೇಳಿಕೊಳ್ಳೋದು? ಹರಕೆ ಹೇಳಿ ಎಲ್ಲ ಆಯಿತು, ಹೇಳಿದ್ದೇನೆ ನಾನು ಹರಕೆ, ನೋಡುವ ಸಿಕ್ಕಿದರೆ ಸಿಕ್ಕಿದರೆ ಎಂತ ಮಾಡೋದು, ಭಾರಿ ಬೇಜಾರಾಗ್ತಾ ಉಂಟು ಅಂತ. ಹಾಗೆ ಇವತ್ತಿನ ವ್ಲಾಗ್ ನಾನು ನಿನ್ನೆ ಒಂದು ಎಷ್ಟು ಖುಷಿಯಿಂದ ದಿವಸ ಎಂಡ್ ಮಾಡಿದ್ದೆ ಹೇಳಿದರೆ, ನಿನ್ನೆ ಉಂಟಲ್ಲ ನಾವು ಮನೆಗೆ ಬರುವಾಗ ಲೇಟಾಗಿತ್ತು. ಯಾಕೆ ಹೇಳಿದರೆ ನಾನು ನನ್ನ ಗಂಡನ ಚಿಕ್ಕಮ್ಮ ಅಂದರೆ ತಂದೆಯ ತಮ್ಮ ಅಂದರೆ ಕುಟುಂಬದವರು, ಅವರು ಹಾಸ್ಪಿಟಲೈಸ್ ಆಗಿದ್ದರು. ಹಾಗೆ ಅವರನ್ನೆಲ್ಲ ನೋಡಿಕೊಂಡೆಲ್ಲ ನೋಡಿ ಮಾತಾಡಿಸಿ ಎಲ್ಲ ನಾವು ಬಂದದ್ದು. ಹಾಗೆ ಬರುವಾಗ ಲೇಟಾಗಿತ್ತು. ಹಾಗೆಯೇ ನಾನು ಎಡಿಟಿಂಗ್ ಎಲ್ಲ ನಿನ್ನೆ ಮಾಡಿರಲಿಲ್ಲ, ಅಂದರೆ ಸ್ವಲ್ಪ ಮೂಡ್ ಆಫ್ ಆಗ್ತದಲ್ಲ, ಆ ಒಂದು ಇದಕ್ಕೆ ಬರಲಿಕ್ಕೆ ನಮಗೆ ಸ್ವಲ್ಪ ಟೈಮ್ ತಗೊಳ್ತದೆ ಅಂಥದ್ದೆಲ್ಲ ನೋಡಿ ಆಗುವಾಗ. ಹಾಗೆ ನಾನು ಎಡಿಟಿಂಗ್ ಸಹ ಸ್ವಲ್ಪ ಸ್ವಲ್ಪ ಮಾಡಿದೆ. ಮತ್ತೆ ಮತ್ತೆ ಈಗ ಎಂತ ಹೇಳಿದರೆ ಅದೇ ನನ್ನ ಹಸ್ಬೆಂಡ್ ಬೈತಾರೆ, ನಾನು ಲೇಟ್ ನೈಟ್ ಮಲಗ್ತೇನೆ, ಮತ್ತು ಬೆಳಿಗ್ಗೆ ಬೇಗ ಏಳುವುದಿಲ್ಲ, ರೂಟೀನೆಲ್ಲ ಆಚೆ ಈಚೆ ಆಗಿದೆ, ಹಾಗೆಲ್ಲ ಮಾಡಬೇಡ, ಹೆಲ್ತ್ ಹಾಳಾಗ್ತದೆ, ಹಾಗಿದ್ದರೆ ಇದು ವ್ಲಾಗಿಂಗ್ಗೆ ಬೇಡ ಅಂತ ಹೇಳಿ ನನಗೆ ಬೈತಾ ಇರ್ತಾರೆ. ಅದಕ್ಕೆ ನಾನು ಆದಷ್ಟು ಈಗ ಸಂಜೆ ಒಳಗೆ ಸ್ವಲ್ಪ ಸ್ವಲ್ಪ ಎಡಿಟಿಂಗ್ ಮಾಡಿ, ಅದರ ಡೈಲಿ ನನಗೆ ಒಂದು ಇಂಟರ್ನೆಟ್ ಇದು ಉಪದ್ರ ಅಂತ, ಇಂಟರ್ನೆಟ್ಟೇ ಇಲ್ಲ, ಅಪ್ಲೋಡಿಗೆ ಇಟ್ಟರೆ ಅಪ್ಲೋಡ್ಸ್ ಆಗೋದಿಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್, ಹ್ಯಾಪಿನೆಸ್ ಹರಡುವ ಅಂತ ನಿನ್ನೆ ನಾನು ಮಾತಾಡಿದ್ದು. ಇವತ್ತು ನೋಡಿದರೆ ಕತೆ ಬೇರೆ ಹೇಳ್ತಾ ಇದ್ದೀನಿ ನೋಡಿ ಅಂತಲ್ಲ, ಲೈಫು ಹೇಗೆಲ್ಲ ಚೇಂಜ್ ಆಗ್ತಾರೆ ನೋಡಿ ದಿವಸದಿಂದ ದಿವಸಕ್ಕೆ. ಹಾಗೆ ನೋಡುವ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನನಗೆ ಒಂದು ಪ್ರೇ ಮಾಡಿ ಅಲ್ಲ, ನನ್ನ ಕಿವಿದೊಂದು ಸಿಗಲಿ ಅಂತ ಹೇಳಿ. ಹಾಗೆ ಮತ್ತೆ ಎಂತ ಅಂತ ಹೇಳೋದು. So thank you for watching, take care, bye bye, good night, stay happy, healthy and fit. Jai Shriram.
ತಾತಂಪುನ ಶೇಲೆ ಅದು ಬೆಲ್ಟ್ ಬದೋನ್, ಬೆಲ್ಟ್ ಬೆಲ್ಟ್ ಬದೋನ್ ಕೊಂಡ ಪೋ, ಬೆಲ್ಟ್ ಕೊಂಡ, ಬೆಲ್ಟ್ ಕೊಂಡ ಪೋಯ್ ಉಂಡು ಬೆಲ್ಟ್ ಪತೋನ್ ನೋಡು ಬೆಲ್ಟ್ ಪೋ, ಬೆಲ್ಟ್ ಪತೋನ್ ಪೋ. ಮುಳು ಅವಳು ಅವಳು ನಮ್ಮಳು ಐನ್ ಐನ್ ಪತೋನ್ ಪತೋನ್. ಹಾಂ ಪೋಯ್. ಗುಡ್ ಬಾಯ್. ಕೆಕಿಲಿ ಪಾಡೋಣ ಗೊತ್ತಿನ ಇದ್ದಿ.